ಇದು ನಮ್ಮ ಇಂಡಿಯಾದು ಟಾಲೆಸ್ಟ್ ವಾಟರ್ಫಾಲ್. ಓಕೆ, ಇದು ಎಲ್ಲರೂ ಬಂದು ನೋಡೋಂಥ ವ್ಯೂ. ಬಟ್ ತಿಳಿದು ಬಂತು ನನಗೆ ದಟ್ ನಾವು ಆ ಬೀಳೋ ಜಾಗಕ್ಕೆ ನಡ್ಕೊಂಡು ಟ್ರೆಕ್ಕಿಂಗ್ ಮಾಡ್ಬೋದು ಅಂತ. ಓಕೆ, ಇವಾಗ ನೀರು ನೀವು ನೋಡಿದ ನೀರು ಅಷ್ಟೊಂದು ನೀರಿಲ್ಲ, because it's a month of Feb March. ನಿಮಗೆ ತುಂಬ ನೀರಲ್ಲಿ ನೋಡೋಕೆ ಆಸೆ ಇದ್ದರೆ ನಿಮಗೆ ನೀವು ಬಂದು ಜುಲೈಯಿಂದ ಅಕ್ಟೋಬರ್ಗೆ ಬಂದರೆ you will see. But ಇದನ್ನು ನೀವು ನೋಡೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಆವಾಗ ಈ ರಾಕ್ಸ್ ಎಲ್ಲ ಕವರ್ ಆಗಿಬಿಟ್ಟಿರುತ್ತೆ. ಈ ಬ್ಯೂಟಿ ನಿಮಗೆ ಕಾಣಲ್ಲ. ಈ ಬ್ಯೂಟಿ ನೋಡಬೇಕಂದ್ರೆ ನಿಮಗೆ ಮಳೆ ಇಲ್ಲದಿರೋ ಟೈಮಲ್ಲಿ ಬಂದರೆ you can see this crystal clear water ಅನ್ನೋ that. So ನಾವು ಡ್ರೋನ್ನ ಕಳಿಸ್ತಾ ಇದ್ದೀವಿ ನಿಮಗೆ ತೋರ್ಸೋಕ್ಕೆ how the view will be. ಹೋಗಿ ವಾಪಸ್ ಬರಲಿ, then you see how is beautiful it is. ಆಮೇಲೆ let us just walk around and see how this place is gonna be. It's very beautiful. ಅದರ ಹೆಸರು ಬಂದು ನೊಕ್ಲಕಾಯಿ <laughs> ಓ ವಾಟರ್ ಫಾಲ್ ಅಂತ, ಆಯ್ತಾ? ನನಗೆ ಆವಾಗ ನಮ್ಮ ರಜನಿಕಾಂತ್ ಅವ್ರು ನಮ್ಗೆ ಬರ್ತಾರೆ, ಲಕ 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 ನನಗೆ. ಸಿ, ಇಲ್ಲಿಂದನೇ you can actually stand there, ಅಲ್ಲಿ ನಿಂತ್ಕೊಂಡು ಫೋಟೋ ತೊಗೊಬೋದು. ಈ ಟೈಮಲ್ಲಿ ಮಳೆ ಸೀಸನಲ್ಲಿ forget it, you can't go. ಇವಾಗ ಬರೋ ವ್ಯೂ ಯು ಸಿ it. ನಿಮಗೆ ಲೆಫ್ಟಲ್ಲಿ ಆ್ಯಕ್ಚುಲಾಗಿ ಅಲ್ಲೇ ನಿಮಗೆ ವ್ಯೂ ಪಾಯಿಂಟ್, ಅಲ್ಲಿಂದನೇ ನಾವು ನಿಂತ್ಕೊಂಡು ತಗೊಂಡಿದ್ದು. ಅಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಕಾಣ್ತಾ, ಅಲ್ಲಿಂದನೇ ವ್ಯೂ ಪಾಯಿಂಟ್. ಇವಾಗ you see, this is where the water falls. ಆ ಬೀಳೋ ಜಾಗ ತನಕ ನಡ್ಕೊಂಡು ಹೋಗ್ಬೋದು ನೀವು ಈ ಸೀಸನ್. ಸೊ that means ನೀವು ಎರಡು ಟೈಮ್ ಬರಬೇಕಾಗತ್ತೆ if you want to see this beauty. ನಮ್ಮ ಮೇಘಾಲಯ is basically ನಿಜವಾಗ್ಲೂ ಸೂಪರ್ ಯಾ. ಇನ್ನೂ ಎಷ್ಟೊಂದು ವೀಡಿಯೋಸ್ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ಅದನ್ನು ನೋಡ್ಬಿಡಿ. ವಾಟ್ರು ಬಂದು ನೋಡಿ, ಈ ಹೋಲ್ಸ್ ಎಲ್ಲ ಕಾಣುತ್ತೆ ನಿಮಗೆ, ಅಷ್ಟು ಫೋರ್ಸಲ್ಲಿ ಬರುತ್ತೆ. ನಮ್ಮ ರಾಕ್ಸ್ನೆಲ್ಲ ತುಯ್ದು ತುಯ್ದು ತೂತೆಲ್ಲ ಮಾಡಿ you can actually get down to that water also. ನಾನು ಇಳಿಲಿಲ್ಲ, but look at this. Because three ಡೇಸ್ಗಿಂತ ಮುಂಚೆಯಿಂದ trekking ಮಾಡ್ತಾನೆ ಇದ್ದೀನಿ. I didn't have energy at all, frankly. And secondly, ಇವಾಗ ನಿಮಗೆ ನೆಲದಿಂದ ಫುಟೇಜ್ ನೋಡಿದಾಗ ನಿಮಗೆ ಏನಾಗಿದೆ, ನಾನು ರೆಕಾರ್ಡೆಲ್ಲ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ, ಬಟ್ ಅನ್ಫಾರ್ಚುನೇಟ್ಲಿ ಡಿಫ್ರೆಂಟ್ ಮೋಡಲ್ಲಿ ರೆಕಾರ್ಡ್ ಆಗಿರೋದ್ರಿಂದ it did not capture the beauty. So ಶುರುವಿಂದ ಶುರು ಮಾಡ್ತಾ ಇದ್ದೀವಿ. ಈ ಜಾಗದಲ್ಲಿ ಸ್ವಲ್ಪ ಹೊತ್ತೇ ನಾನು ಕ್ಯಾಮ್ರಾ ಇಟ್ಕೊಳ್ಳೋಕೆ ಸಾಧ್ಯ ಆಯಿತು. ಇಳಿಯೋದು is a thrilling experience, ಆಯಿತಾ? ಇಲ್ಲಿ ಫುಟೇಜ್ is bad because ಇಲ್ಲಿ ಡಾರ್ಕ್ ಇದ್ದರೆ ನನ್ನ ಕ್ಯಾಮ್ರಾ ಕ್ಯಾಪ್ಚರ್ ಮಾಡೋದಿಲ್ಲ. ಸೊ ಹೋಗೋಣ. They use a lot of bamboo sticks for us to walk, ಆಯಿತಾ? ಈ ಥರ ಮೆಟಲ್ ಮಾಡ್ತಾರೆ, which is safe actually. ಇದ್ರದ್ದು ಹಿಂದಿನ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ, the best trek in India that have done, bamboo trek ಅಂದ್ಬಿಟ್ಟು. It's beautiful. ಅದೆಲ್ಲ ನೋಡಿದ್ಮೇಲೆ hundred percent you will say I want come to Meghalaya.
ಮೇಘಾಲಯದಲ್ಲಿ ರೋಡ್ಸ್ ಮಾತ್ರ ಅಲ್ಟಿಮೇಟ್, ಅಲ್ಟಿಮೇಟ್. ನಾರ್ತ್ ನಾರ್ತ್ ಈಸ್ಟಲ್ಲಿ it's so beautiful that we can't explain it all. ನಮ್ಮ ಡಿಫ್ರೆಂಟ್ ಸ್ಟೇಟ್ಸಲ್ಲಿ even N H cannot compete, ಆಯಿತಾ? Express way don't compete with the roads they have it here. ನಾವು ಎಕ್ಸ್ಪೆಕ್ಟ್ ಮಾಡೋದು ಇಲ್ಲೆಲ್ಲ ಇರಲ್ಲ ರೋಡ್ಸು, ಹಾಳಾಗಿರುತ್ತೆ. ಬಟ್ ನಮ್ಮ ಲೈಕಿಂಗ್ಗೆ they have made sure that ಆ ಥರ ಇರಬಾರ್ದು, will surprise all of you ಅಂದ್ಬಿಟ್ಟು. ಸೊ ನನಗೆ ಆ್ಯಕ್ಚುಲಿ ಹೇಳಬೇಕಂದ್ರೆ ದೇವರು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಾರೆ ನನಗೆ. ಎಲ್ಲೆಲ್ಲಿ ಬೈ ಚಾನ್ಸ್ ಇವಾಗ ನನಗೆ ಇವನು ಈ ಹುಡುಗ ಸಿಗದೆ ಹೋಗಿದ್ದರೆ, ಅವನು ಫಸ್ಟ್ ಟೈಮೇ ಬರ್ತಾ ಇರೋದು. ಅವನು ಬೇಸಿಕ್ಲಿ ಅಲ್ಲಿ ಟಿಕೆಟ್ ಕಲೆಕ್ಟ್ ಮಾಡೋನು. Look at this, ಇಲ್ಲೆಲ್ಲ ವಾಟರ್ ಹರಿಯುತ್ತೆ ಮಳೆ ಸೀಸನ್ ಬಂದರೆ. ಸೊ ನೀವು ಟ್ರೆಕ್ಕಿಂಗ್ ಮಾಡೋಕ್ಕಾಗಲ್ಲ, ತುಂಬ ಜನ ಬರಲ್ಲ because they just come for photo shoot. ಬಂದರೆ ಇಲ್ಲಿ photo shoots will be absolutely great. ಅಲ್ಲಿ ನೀರು ಹರಿಯೋ ಜಾಗನು ಪಕ್ಕದಲ್ಲಿ ಇವಾಗ ಕಾಣುತ್ತೆ ನಿಮಗೆ. ನೋಡಿ ಎಷ್ಟು ಕ್ಲಿಯರ್ ಆಗಿದೆ ವಾಟರ್. ಅಲ್ಲೂ ಇಳಿಬೋದು, ನಾನು ಇಳಿಯಿಲ್ಲ, ಮುಠಾಳ ಮುಠಾಳ. ಆ್ಯಕ್ಚುಲಿ ಇಳಿಬೇಕಾಗಿತ್ತು, ಇಳಿದಿದ್ರೆ ಕೀಲಾಸ್ ಕೀಲಾಸ್. Look at the quality of water man. ಎಷ್ಟು ಜನ ಹೇಳ್ತಾರೆ ಆಯಿತಾ, ಸೆವೆನ್ ಸಿಸ್ಟರ್ ವಾಟರ್ ಫಾಲ್ ಇದೆ, ವಾಟರ್ಲಿ ಯಾಕೆ ಬಂದ್ವಿ ಅಂತ. ಹೌದಪ್ಪ, ಒಂದೊಂದು ಸೀಸನ್ ಒಂದೊಂದು ಥರ ಕಾಣುತ್ತೆ ಆಯಿತಾ, ಏನು ಮಾಡೋಕ್ಕಾಗಲ್ಲ. ಹಂಗನ್ಬಿಟ್ಟು ಮಳೆಗಾಲದಲ್ಲಿ ಇಲ್ಲಿ ಬರ್ತೀನಿ ಅಂದರೆ ಇಲ್ಲೂ ಬರಬೇಕು. ನಾವು ಯಾವುದು ಆಪ್ ಕೋಲ್ ಮತ್ತು ಇನ್ನೊಂದಿದೆ, ಆಪ್ ಕೋಲ್ಗೆ ಹೋಗ್ಬೇಕು ಎಲ್ಲಿ ಒಡಿಸ್ಸಾದಲ್ಲಿ. That is a beautiful thing. Jog Falls in Karnataka. See, ಅಲ್ಲಿ ಇಲ್ಲಿ ಬರಬೇಕಾದ್ರೆ ನೀರು ದಾಟ್ಕೊಂಬರೋಕ್ಕೆ ಶೂಸ್ನ ಅಲ್ಲೇ ಬಿಟ್ಟು ಬರಬೇಕಾಯ್ತು, ಇಲ್ಲಾಂದ್ರೆ ಶೂ ಎಲ್ಲ ವೆಟ್ಟಾದರೆ ಸ್ಲಿಪ್ಪರಿ. ಸೊ ಬರೀ ಕಾಲಲ್ಲಿ ಬಂದುಬಿಟ್ಟಿದ್ದೀನಿ. ಸೊ ಆಮೇಲೆ ದೂದ್ ಸಾಗರ್ ಎಲ್ಲ ನೋಡ್ಬೋದು. ಎಷ್ಟು ಕಡೆಯಿಂದ ಇರೋಕ್ಕೆ ಸಾಧ್ಯ ಮಳೆ ಸೀಸನ್. ಆ ಮಳೆ ಸೀಸನಲ್ಲಿ ಮಳೆ ಹೊಡಿಬೇಕಾದ್ರೆ we will crib that ಮಳೆ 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 ಮಳೆಯಲ್ಲಿ ತೇವ ಹೋಗೋದು ಹೆಂಗಪ್ಪ ಅಂತ ಕುಯ್ ಅಂತೀವಿ. ಮಳೆ ಇಲ್ಲದಾಗ ಮಳೆ ಇಲ್ಲ ಅಂತೀವಿ, ನೀರಿಲ್ಲ ಅಂತೀವಿ. ಕಂಪ್ಲೇಂಟ್ ಹೇಳೋಕ್ಕೆ ಲುಕ್ ಅಟ್ this. ಈ ಶಾಟ್ ನೋಡಿ, how yeah beautiful. ನಾನು ತ್ರೀ ಡೇಸಿಂದ ಎನರ್ಜಿ ಕಳ್ಕೊಂಡಾಗಿದ್ರೆ ಇನ್ನೂ ಇದ್ಬಿಟ್ಟು ಮಾಡ್ಬೋದಾಗಿತ್ತು. It's just beautiful man. ಇಲ್ವಾ? ಕಮ್ ಕಮ್ ಹೋಗೋಣ ಬನ್ನಿ. ನೀರ್ಲಿ ಎಲ್ಲಾದ್ರೂ ಇಳಿಲೇಬೇಕು, ಇಳಿದು ಫೀಲ್ ಮಾಡೋಣ ತಣ್ಣಗಿರೋ ವಾಟರ್. ಇಲ್ಲಿ ಜಂಪ್ ಹೊಡಿಯೋಣ ಅನ್ಸುತ್ತೆ, ಬಟ್ ನಂದು ಬ್ಯಾಕ್ ಇಶ್ಯೂ. ಬ್ಯಾಕ್ ಏನಾದರೂ ನನ್ನ ಡಿಸ್ಕ್ ಸ್ಲಿಪ್ ಆದರೆ, ಆಲ್ರೆಡಿ ಸ್ಲಿಪ್ ಡಿಸ್ಕ್ ಇಲ್ಲಿ. Look at it, beautiful camera. ಅಷ್ಟು ಅಷ್ಟು ಕ್ಯಾಪ್ಚರ್ ಮಾಡ್ತಾ ಇಲ್ಲ, ನಿಮ್ಮ ಕಣ್ಣು ಮಾಡೋ ಕ್ಯಾಪ್ಚರು ಆಯಿತಾ, it's even beautiful. ಅದನ್ನ ಹೆಂಗೆ ರೆಕಾರ್ಡ್ ಮಾಡ್ಕೊಳ್ಳೋ, ಅದಕ್ಕೆಲ್ಲದೊಂದು ವೈರ್ ಹಾಕ್ಬಿಟ್ಟು ರೆಕಾರ್ಡ್ ಮಾಡ್ಕೊಳ್ಳಂಗಿದ್ರೆ it'll be even more beautiful.
ಇಲ್ವಾ? ನೀರೊಳಗೆ ಅದ್ಬಿಡ್ಲಾ ಕ್ಯಾಮ್ರಾನ? ಅದ್ದನ ಇರಿ, ಅದ್ದನ ಅದ್ದನ. ಮುಂದೆ ಹೋಗ್ಬೇಕಾಗಿತ್ತು, ಮುಂದೆ ಹೋಗ್ಲಿಲ್ಲ, ಹಿಂದೆ ಬರ್ತಾ ಇದ್ದೀನಿ. ಹೇಳ್ದೆ ಅಲ್ವಾ, it's just mind set. ಆ ಮೈಂಡ್ ಸೆಟ್ ಮಾಡಲಿಲ್ಲ ನಾನು, that is the problem. ನಂಗೆ ಈಜು ಬಂದಿದ್ರೆ ಈಜಾರ ಆಡ್ಬಿಡ್ತಿದ್ದೆ ನಾನು, ಅದು ಬರೋದಿಲ್ಲ ನನ್ನ ಕೈಲಿ. ಏನು ಮಾಡಿದ್ದೀನಿ ನನ್ನ ಲೈಫಲ್ಲಿ ಅಂತ ನನಗೇ ಗೊತ್ತಿಲ್ಲ. ಈಜು ಕಲ್ತಿಲ್ವಲ್ಲ ಸ್ವಾಮಿ. ಸ್ವಾಮಿ ಹಿಂಗೆಲ್ಲ ಮಾಡ್ಬೋದಾ ಸ್ವಾಮಿ ನೀವು? ನೋಡಿ ಎಷ್ಟು ಕ್ಲೀನಾಗಿದೆ ವಾಟರ್. ಇನ್ನೊಂದ್ಸಲಿ ಹಾಕ್ತೀನಿ ರೀ, ತಡ್ಕೊಳ್ಳಿ. ಯಾಕಂದರೆ ಎರಡು ಮೂರು ಆ್ಯಂಗಲಲ್ಲಿ ತಗೊಂಡಿದ್ರೆ ಯಾವ್ದಾದ್ರು ಒಂದೊಂದು ಟೈಮ್ ಎಲ್ಲ ಹೋಗ್ಬಿಡ್ತವೆ. See how it is. ಈ ಬ್ಯೂಟಿ ನಿಮಗೆ ಮಳೆ ಸೀಸನ್ ಕಾಣೋದೇ ಇಲ್ಲ, ಕಾಣೋದೇ ಇಲ್ಲ. ಅಷ್ಟು ಹರಿತಾ ಇರುತ್ತೆ, ಅಷ್ಟು ಹರಿ ಆ ಜಾಗ ಬರೋಕ್ಕೂ it be very slippery, ಆಯಿತಾ? Just look at, enjoy, come on ಡುಕೇ. It's beautiful. So next ಎಲ್ಲಿ ಹೋಗೋದಂತ ಗೊತ್ತಿಲ್ಲ, ಆ, ನೋಡೋಣ. ಓಕೆ, ಆ್ಯಂಡ್ ನೋಡಿ ಹಿಂಗೆಲ್ಲ ನೀರು ಹರಿದು ಹರಿದು ರಾಕ್ಸ್ನ ಸ್ಮೂತ್ ಮಾಡಿಬಿಟ್ಟೈತೆ. ಸೊ ನಿಮ್ಗೆ ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ. ಎಲ್ಲರಿಗೂ stay safe, stay healthy, stay alive. ಬರಲಾ? ಬಾಯ್.